ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, welcome to Handsome Kannadiga YouTube channel. ಸ್ನೇಹಿತರೆ, ನಾನಿವತ್ತು ಬೆಂಗಳೂರಿನಿಂದ 97 ಕಿಲೋಮೀಟರ್ ದೂರದಲ್ಲಿರುವ ಅಂತರಳ್ಳಿ ಅನ್ನೋ ಗ್ರಾಮದಲ್ಲಿದ್ದೀನಿ. ಅದರಲ್ಲೂ ಅಂತರಳ್ಳಿ ಬೆಟ್ಟದ ಮೇಲಿದ್ದೀನಿ. ಸ್ನೇಹಿತರೆ, ಎಲ್ಲ ಸಲಿನೂ ಪ್ರತಿ ಸಲಿನೂ ದೇವ್ರನ್ನ ದೇವಸ್ಥಾನಗಳನ್ನ ತೋರಿಸ್ತಿದ್ದವನು ಇವತ್ತು ನಿಮಗೆ ಒಂದು ವಿಸ್ಮಯವಾದ, ಆಶ್ಚರ್ಯವಾದ, ಅದ್ಭುತವಾದ ಒಂದು ಜಾಗ ತೋರಿಸ್ತೀನಿ. ಸ್ನೇಹಿತರೆ, ಯಾವುದು ಏನು ಅನ್ನೋ ಕುತೂಹಲಕ್ಕೆ ಉತ್ತರ ಏನಂದ್ರೆ, ಸ್ನೇಹಿತರೆ, ಇಲ್ಲಿನ ಜನರ ಪ್ರಕಾರ ಆ ಜಾಗನ ಕೆಲವರು ಮಜ್ಜಿಗೆ ಕೊಳ ಅಂತ ಕರೀತಾರೆ, ಇನ್ನು ಕೆಲವರು ಏನೋ ಬೆಟ್ಟದ ಮೇಲಿರುವ ಸಮುದ್ರ ಅಂತ ಕರೀತಾರೆ. ಸ್ನೇಹಿತರೆ, ಹಿಡನ್ ಜೆಮ್ ಅನ್ಬೋದು. ಇಲ್ಲಿನ ಗ್ರಾಮಸ್ಥರಿಗೆ ಹೊರತುಪಡಿಸಾಗಿ ಬೇರೆ ಇನ್ಯಾರಿಗೂ ಗೊತ್ತಿಲ್ಲ ಈ ಜಾಗ. ಬನ್ನಿ, ಫೈಂಡ್ ಮಾಡ್ತಾ ಹೋಗೋಣ. ಬಾ ಮಗ, ಜಾಗ ಸಖತ್ತಾಗಿರ್ಬೇಕು, ತೋರಿಸ್ತೀಯಲ್ಲ? ಸ್ನೇಹಿತರೆ, ದಾರಿ ನೋಡ್ಕೊಳ್ಳಿ. ಈಗ ನಾನು ಸದ್ಯಕ್ಕೆ ಬೆಟ್ಟದ ತುದೀಲಿದ್ದೀನಿ, ಟಾಪ್ ಮೇಲೆ. ಓಕೆನಾ? ಇಲ್ಲಿಂದ ಅಡ್ರೆಸ್ ತಿಳ್ಕೊಳ್ತಾ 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 ಹೋಗೋಣ ಹೇಗೆ ಅಂತ. ಸ್ಪೆಸಿಫಿಕ್ ಆಗಿ ಮಾರ್ಗ ಏನಿಲ್ಲ, ನಾವೇ ಕಲ್ಪಿಸ್ತಾ ಹೋಗ್ಬೇಕು. ಬನ್ನಿ, ದಾರಿ ತೋರಿಸ್ತೀನಿ ಹೇಗಿದೆ ಅಂತ. ನಮ್ಮ ಪಯಣ ಇವಾಗ ಸ್ಟಾರ್ಟ್. ಈಗ ಆಲ್ರೆಡಿ ಬೆಟ್ಟದ ಮೇಲಿದ್ದೀನಿ, ಗಮನಿಸಿ ಒಂದ್ಸಲಿ. ಓಹೋ ಹೋ ಹೋ ಹೋ, ಬೆಟ್ಟದ ಮೇಲಿದ್ದೀನಿ. ಈ ದಾರಿಲಿ ನಡ್ಕೊಳ್ತಾ ನಡ್ಕೊಳ್ತಾ ಹೋಗ್ಬೇಕು. ಲೋ, ಹಾವು ಇರಲ್ವೇನೋ ಮಗ? ಸ್ನೇಹಿತರೆ, ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ನೋಡಿ, ಕಾಲಿಕ್ಕಕ್ಕೆ ಜಾಗ ಇಲ್ಲ. ಆದ್ರೂನು ಲೋ, ನೀನೇ ಕಾಣಿಸ್ತಾ ಇಲ್ವಲ್ಲೋ ಬಣ್ಣ. ಸ್ನೇಹಿತರೆ, ನಮ್ಮೂರ್ ಭಾಷೆ ಕೇಳಕ್ಕೆ ಒಂಥರ ಚಂದ. ಪಾ ಎಲ್ಲಿ ಆ ಬಂಡೆ ಹತ್ರನಾ? ಇಲ್ಲ,
ಇದು ಸಣ್ಣ ಬಂಡೆ ಇಲ್ಲಿ, ದೊಡ್ಡದ್ ಕೆಳಗೆ.
ದೊಡ್ಡದ್ರು ಕೆಳಗೆ. ನೀನ್ ಕಾಣಿಸ್ತೈತಾ ಇಲ್ಲಿಂದ?
ಅಲ್ಲಿ ಹೋಗ್ಬೇಕು.
ಹಾ, ಇವಾಗ ಇಲ್ಲಿಂದ ಹೆಂಗ್ ಇಳಿಬೇಕು? ಹಾ ಲೋ ಮಗ, ಇಲ್ಲಿಂದ ಇಳಿಬೇಕೇನೋ? ಲೋ, ಏನೋ ಸೌಂಡು. ಲೋ, ನೀನ್ ಕಾಲಕ್ಕೆ ಚಪ್ಪಲಿ ಹಾಕ್ದಾನೆ ಬಂದಿದ್ಯಲ್ಲೋ. ಸ್ನೇಹಿತರೆ, ಈ ವಿಡಿಯೋಗೆ ಸ್ಪಾನ್ಸರ್ ಮಾಡ್ತಿರುವಂತ ಋಷಿಗಾ ಗೋಲ್ಡ್ಸ್ಗೆ thank you so much. ಒಂದ್ಸಲಿ ಭೇಟಿ ನೀಡಿ, ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೇನಾದ್ರೂ ನೀವು ಚಿನ್ನವನ್ನು ಅಡ ಇಡಬೇಕಾದ್ರೆ ಸಂಪರ್ಕಿಸಿ ಋಷಿಕಾ ಗೋಲ್ಡ್ಸ್. ಸ್ನೇಹಿತರೆ, ಪಯಣ ಮುಂದುವರ್ಸೋಣ. ಹಾ ಸ್ನೇಹಿತರೆ, ಈ ಕಡೆ ಸೈಡು ಬಂದ್ರೆ ಎಷ್ಟು ದೂರದಲ್ಲಿದ್ದೀವಿ ನೋಡಿ. ಲೋ, ಇನ್ನ ಎಷ್ಟು ದೂರ ಮಗ? ನಿಂಗೆ ಸುಸ್ತಾಯ್ತಲ್ವೇನೋ? ಹಾ, ಕಾಣಿಸ್ತಾ? ಸ್ನೇಹಿತರೆ ಬನ್ನಿ, ಹತ್ರ ಹತ್ರಕ್ಕೆ ಬಂದ್ಬಿಟ್ಟಿದೀವಿ. ಇಲ್ಲಿ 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 ಅಂತಾನೆ ಇದೆಯಲ್ಲೋ, ಇನ್ನ ಎಷ್ಟು ದೂರನೋ? ಸ್ನೇಹಿತರೆ, ಈ ಹುಡುಗಂಗೆ ಹತ್ತಿ ಹತ್ತಿ ಅಭ್ಯಾಸ ಇರ್ಬೋದು. ಯಪ್ಪ, ನಂಗಂತೂ ಸುಸ್ತೇ ಆಯ್ತು. ಓ, ಇಲ್ಲಿ ಬಟ್ಟೆ. ಯಪ್ಪ ಬನ್ನಿ ಸ್ನೇಹಿತರೆ, ನೋಡ್ಬಿಡೋಣ ಮಜ್ಜಿಗೆ ಕೊಳ ಹೇಗಿದೆ ಅಂತ. ಸ್ನೇಹಿತರೆ, ದಾರಿನೇ ಇಲ್ಲ, ಆಗ್ಲೇ ಹುಡುಗ ಅಲ್ಲವನೇ. ಗಾಳಿ ನೋಡಿ ಹೆಂಗ್ ಬೀಸ್ತಿದೆ. ವಾ, ಓ ಓ ಓ ಓ ಓ ಓ, ಇಲ್ಲಿ ಇಲ್ಲಿ ಇಲ್ಲಿ. ಲೋ, ಹೆಂಗೋ ಹೋದೆ ಅಲ್ಲಿಗೆ? ಸ್ನೇಹಿತರೆ, ಹುಡುಗ ಪ್ರೊಫೆಷನಲಿಸ್ಟ್ ತರ ಹತ್ಬಿಟ್ಟ. ನಮ್ ಕೈಲಿ ಆಗಲ್ಲ ಯಪ್ಪ, ಆಗಲ್ಲ. ಸ್ನೇಹಿತರೆ, ನೀವ್ ಯಾರಾದ್ರೂ ಬರ್ಬೇಕಿದ್ರೆ ಹುಷಾರಾಗಿ ಬರ್ಬೇಕು, ಇಲ್ಲ ಅಂದ್ರೆ ಕಷ್ಟ. ಓಹೋ, let see. ಸ್ನೇಹಿತರೆ, ಫೈನಲಿ ಮಜ್ಜಿಗೆ ಕೊಳದ ಹತ್ರ ಬಂದ್ಬಿಟ್ಟಿದೀನಿ. ಸ್ನೇಹಿತರೆ, ಸಿಕ್ಕಾಪಟ್ಟೆ ಗಾಳಿ ಬರ್ತಾ ನೋಡಿ. ಆದ್ರೆ ಸ್ನೇಹಿತರೆ, ಒಂದೇ ಒಂದು ಏನು ಅಂದ್ರೆ, ನಾನ್ ಕೇಳಿದೆ ಇಲ್ಲಿ ತುಂಬಾ ಮಜ್ಜಿಗೆ ತರ ಇರುತ್ತೆ ನೀರು ಅಂತ. ಬಟ್ ಇಲ್ಲಿ ಮಜ್ಜಿಗೆ ತರ ಇಲ್ಲ ನೀರು. ಇಲ್ಲಿ ಸ್ನೇಹಿತರೆ, ನೋಡ್ಲಿಕ್ಕೆ ಚಿಕ್ಕ ಕೊಳದ ತರ ಕಾಣಿಸ್ತಿದೆ ತಾನೇ? ನನಗೂ ಅದೇ ತರ ಫೀಲ್ ಆಗ್ತಿದೆ. ಲೋ ಮಗ, ಇಲ್ಲಿ ನೀರ್ ಯಾವಾಗ್ಲೂ ಖಾಲಿ ಆಗಲ್ವೇನೋ?
ತೊಳ್ತಾ ಇರ್ತೀನಿ.
ಸ್ನೇಹಿತರೆ, ನೋಡೋಣ ಅಂತ ನಾನು ಒಂದ್ಸಲಿ ಟ್ರೈ ಮಾಡಿ ನೋಡ್ಬಿಡ್ತೀನಿ ತಳ್ಳಕ್ಕೆ. ದೇವ್ರ ಮೇಲೆ ವಿಶ್ವಾಸ ಇಲ್ಲ ಅಂತ ತಳ್ಳಿಕ್ಕಿಲ್ಲ, ಅಟ್ಲೀಸ್ಟ್ ನಿಮ್ಗಾದ್ರೂ ತಿಳಿಸಿ ಹೇಳ್ಬೇಕಲ್ಲ ಅಂತ ನೋಡೋಣ. ನೋಡಿ ಸ್ನೇಹಿತರೆ, ಇಲ್ಲಿಂದ ಯಾವಾಗ್ಲೂ ನೀರ್ ಮಾತ್ರ ಫುಲ್ಲು ಕೋಲ್ಡ್ ಆಗೈತೆ. ತಳ್ಳೋಣ. ಲೋ ಮಗ, ಆವಾಗಿವ್ ಇಲ್ವೇನೋ?
ಏನಿಲ್ಲ, ನಾನು ಕೇಳ್ತೀನಿ.
ಹಾ?
ನಾನು.
ಅಪ್ಪ, ನೀನ್ ಈ ಕಾಡಿನ ರಾಜ ಗುರು, ನಮ್ದೇಳು. ಸ್ನೇಹಿತರೆ ನೋಡಿ, ನೀರು ತಳ್ತಾ ಇದೀನಿ ಅವಾಗಿಂದ, ನೀರು ಹೋಗಿ ಹೋಯ್ತಾನೆ ಐತೆ. ಆದ್ರೆ ಇಲ್ಲ ಮಗ, ಇದೇ ತುಂಬಿ ಯಾಕೆ ಕರಿಯಲ್ಲ ನೀರು?
ಹಾ. ಹಾ.
ಇದೈತಲ್ಲ, ತುಂಬಿ ಯಾಕೆ ಕರಿಯಲ್ಲ ನೀರು?
ಹ್ಮ್. ಅದು ಪಾಚಿ ಕಟ್ಕೊತದಲ್ಲ.
ಸ್ನೇಹಿತರೆ, ಏನಂದ್ರೆ ಈ ಮಟ್ಟದಲ್ಲಿ ಇದೆಯಲ್ಲ ನೀರು, ಈ ಮಟ್ಟಕ್ಕಿಂತ ಜಾಸ್ತಿ ನೀರಾಗಲ್ಲ. ಬಟ್ ಈ ಹಳ್ಳದೊಳಗಡೆ ಮಾತ್ರ ನೀರ್ ಎನಿ ಟೈಮ್ ಇರುತ್ತಂತೆ. ನೋಡೋಣ, ಆದಷ್ಟು ತಳ್ಳಿ ಟ್ರೈ ಮಾಡ. ನೀರ್ ಮಾತ್ರ ಕುಳು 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 ಅಂತ ಇದೆ. ಸ್ನೇಹಿತರೆ ನೋಡಿ, ಎಷ್ಟು ನೀರ್ ತಳ್ತಾನೆ ಇದೀನಿ ಬೆಟ್ಟದಿಂದ ಈಚೆಗೆ. ಆದ್ರೂ ಮತ್ತೆ ಇಲ್ಲಿಂದನೂ ನೀರ್ ಬತ್ತೈತಪ್ಪ. ಏನಿದು ವಿಸ್ಮಯ ಸ್ನೇಹಿತರೆ, ಇಲ್ಲಿ ಯಾರು ಬರಲ್ವಲ್ಲ, ನೀರು ಪಾಚಿ ಕಟ್ಬಿಟ್ಟೈತೆ, ಯಾರು ಬರ್ಲಿಕ್ ಸಾಧ್ಯ ಇಲ್ಲ ಇಲ್ಲಿ. ಎಲ್ಲಿ ಹೆಂಗ್ ಬರಕ್ ಇಲ್ಲಿ? ವಾಸ್ತವವಾಗಿ ಯಾವುದೇ ಒಂದು ಕಾಲ್ದಾರಿ ಕೂಡ ಇಲ್ಲ. ಇಲ್ಲಿ ನೋಡಿ.
ಟಾಪಲ್ಲಿ ಇದ್ದೀನಿ. ಇಲ್ಲಿಗೆ ಹೆಂಗ್ ಬರಕ್ ಸಾಧ್ಯ? ಓಹ್ ಸ್ನೇಹಿತರೆ, ಎಷ್ಟು ನೀರು ಎರ್ಚಿ ಎರ್ಚಿ ಸಾಕಾಯ್ತು, ನೀರೇ ಖಾಲಿ ಆಯ್ತಿಲ್ಲ. ಎಲ್ಲಿಂದನೋ ನೀರು, ಹೊಸ ನೀರು, ಹೊಸ ನೀರು ಬರೋ ತರ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ. ಸ್ನೇಹಿತರೆ, ಇದನ್ನ ಕಟ್ ಮಾಡಲ್ಲ, ಹಂಗೆ ಹಾಕ್ತೀನಿ. ಏನಕ್ಕೆ ಅಂದ್ರೆ ನಿಮ್ಗೆ ಡೌಟ್ ಬಂದ್ಬಿಡ್ಬಾರ್ದು, ಓ, ಕಾಪಿ ಕಟ್ಟು ಪೇಸ್ಟ್ ಮಾಡ್ಬಿಟ್ಟವನೇ ಅಂತ. ಅದಕ್ಕೆ ಈ ವಿಡಿಯೋನ ಹಂಗೆ ಹಾಕ್ತೀನಿ ನೋಡಿ. ನೀರ್ ತಳ್ತಾ ಇರ್ತೀನಿ, ಎಷ್ಟು ತಳ್ತೀನಿ. ಸ್ನೇಹಿತರೆ ನೋಡಿ, ಹರ್ಕೊಂಡು ಹರ್ಕೊಂಡು ಹೋಯ್ತಾ ಇದ್ ನೀರು. ಆದ್ರೆ ಮತ್ತೆ ಮತ್ತೆ ತುಂಬ್ತಾನೆ ಆಯ್ತು ನೋಡಿ ನೀರು. ಹೆಂಗೆ ಹೆಂಗೆ ಸಾಧ್ಯ? ಪ್ರಕೃತಿ ವಿಸ್ಮಯ. ಏ, ಏನೋ ಸೌಂಡು?
ಇಲ್ಲ ಕೈ.
ಸ್ನೇಹಿತರೆ, ಸುಸ್ತಾಯ್ತು ತಳ್ಳಿ ತಳ್ಳಿ ನನಗೆ. ಗುರು. ಸ್ನೇಹಿತರೆ, ಒಂದು ಚೂರು ನೀರು ಕಮ್ಮಿ ಆಗ್ಲಿಲ್ಲ. ತಳ್ತಾನೆ ಇದೀನಿ, ತಳ್ತಾನೆ ಇದೀನಿ, ತಳ್ತಾನೆ ಇದೀನಿ. ಸ್ನೇಹಿತರೆ, ಅರ್ಧ ಬೆಟ್ಟಕ್ಕೆಲ್ಲ ನೀರು ಮಾಡ್ದು. ತಳ್ಳಿ ತಳ್ಳಿ ಸಾಕಾಯ್ತು. ಸ್ನೇಹಿತರೆ ನೋಡಿ, ಇದೇ ಮಜ್ಜಿಗೆ ಕೊಳ. ಒಟ್ಟಿನಲ್ಲಿ ನೀರು ಅವು ಗ್ರಾಮಸ್ಥರು ಹೇಳ್ದಂಗೆ ಕೋಲ್ಡ್ ಆಗಂತೂ ಇದೆ, ಕೈ ತಣ್ಣಗೆ ಅನ್ಸಿದೆ. ಅದು ಈ ಚಳಿಗೋ ಅಥವಾ ಈ ವಾತಾವರಣಕ್ಕೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಚಳಿ ಅನ್ಸ್ತಿದೆ. ಸ್ನೇಹಿತರೆ, ಫೈನಲಿ ಮಜ್ಜಿಗೆ ಕೊಳದ ನೀರಿನ ಸ್ವಾದವನ್ನ ನೋಡ್ಬಿಡೋಣ, ಹೇಗಿರುತ್ತೆ ಸ್ವಾದ ಅಂತ. ಬನ್ನಿ. ಶಿವ ಪಾರ್ವತಿ ಪತೆ ಹರ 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 ಮಹಾದೇವ್. ಸ್ನೇಹಿತರೆ, ನೀರು ಕುಡಿತಿದ್ದೀನಿ. ನೀರ್ ಅನ್ಬೇಕಾ, ಮಜ್ಜಿಗೆ ಅನ್ಬೇಕಾ ಅಥವಾ ತೀರ್ಥ ಅನ್ಬೇಕಾ ಗೊತ್ತಿಲ್ಲ, ಕುಡಿತಿದ್ದೀನಿ ಒಟ್ನಲ್ಲಿ. ಓಂ ನಮಃ ಶಿವಾಯ. ಸ್ನೇಹಿತರೆ, ಯಾವ ತರ ಫೀಲ್ ಆಗ್ತಿದೆ ಅಂದ್ರೆ ಅಯೋಧ್ಯೆಯಲ್ಲಿ ಶಿಪ್ರಾ ನದಿ ನೀರ್ ಕುಡಿಯೋ ತರ ಫೀಲ್ ಆಗ್ತಿದೆ ನನ್ಗಂತೂ. ಅದಕ್ಕೂ ಮೀರ್ ನಿಮ್ಗೆ ಹೇಳ್ಬೇಕು ಅಂದ್ರೆ ನೀವು ಬಿಸ್ಲೆರಿ ನೀರ್ ಬರುತ್ತಲ್ಲ, ಬಿಸ್ಲರಿ ನೀರ್ಗೆ ಸ್ವಲ್ಪ ಒಂದೇ ಒಂದ್ ನಿಂಕ್ರ ಕರ್ಪೂರವನ್ನ ಮಿಕ್ಸ್ ಮಾಡ್ಕೊಡಿದ್ರೆ ಹೇಗಿರುತ್ತೆ, ಆ ತರ ಫ್ಲೇವರ್ ಇದೆ.
ಗೊತ್ತಿಲ್ಲ, ವಿಸ್ಮಯನೇ ಸರಿ. ತೀರ್ಥ ಅಂತ ತಲೆ ಮೇಲೆ ಹಾಕೊಂಡು ಸುಸ್ತಾಯ್ತು. ಸ್ನೇಹಿತರೆ, ಇದನ್ನೇನ್ ಅನ್ಬೇಕು? ವಿಸ್ಮಯ ಅನ್ಬೇಕಾ ಅಥವಾ ಆಶ್ಚರ್ಯ ಅನ್ಬೇಕಾ, ಇಲ್ಲ ಅದ್ಭುತ ಅನ್ಬೇಕಾ? ಏನು ತಿಳಿತಿಲ್ಲ ನನ್ಗಂತೂ. ನೀವೇ ಹೇಳ್ಬೇಕು. ಈ ತರ ಸಿಚುವೇಶನ್ನ ನಾನು ಫಸ್ಟ್ ಟೈಮ್ ಬಾರಿ ಫೇಸ್ ಮಾಡ್ತಿರೋದು. ನನ್ನ ವಾಯ್ಸ್ ಕೇಳಿಸ್ತಿರಲ್ಲ ಅನ್ಸುತ್ತೆ ನಿಮ್ಗೆ. ತಳ್ಳಿ ತಳ್ಳಿ ಸುಸ್ತಾಗೋಯ್ತು. ಬೆಟ್ಟ ಹತ್ತಿದ್ದೆ ಒಂದ್ ಸುಸ್ತಾಯ್ತು, ಇನ್ ನೀರ್ ತಳ್ಳಿ ತಳ್ಳಿದ್ದು ಒಂದ್ ಸುಸ್ತಾಯ್ತು. ಮಗ ಹಲೋ, ನಮ್ ಈ ವರ್ಷಕ್ಕೆ ಸತ್ಯ ಹೇಳು, ನಿಜ ನೀರ್ ಖಾಲಿ ಆಗಲ್ಲ ತಾನೇ ಅಲ್ಲಿ? ಆಮೇಲೆ ಪೈಪ್ ಕಲೆಕ್ಷನ್ ಅದು ಇದು ಇಲ್ಲ ತಾನೇ?
ಇಲ್ಲ.
ಇರ್ಲಿ ಸ್ನೇಹಿತರೆ, ಬೆಂಗಳೂರಿನಿಂದ ಅಂತರಳ್ಳಿ ಬೆಟ್ಟ ಅಂತ ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ನಿಮ್ಗೆ ಖಂಡಿತವಾಗಿಯೂ ಲೊಕೇಶನ್ ಸಿಗುತ್ತೆ. ಬನ್ನಿ, ವೀಕ್ಷಣೆ ಮಾಡಿ, ನೀರನ್ನ ತೀರ್ಥ ಅಂತ ಕುಡೀರಿ. ಸಾಧ್ಯ ಆದ್ರೆ ಎಕ್ಸ್ಪ್ಲೋರ್ ಮಾಡಿಕೆ ನಾಲ್ಕು ಜನರಿಗೆ ತಿಳಿಸ್ಲಿಕ್ಕೆ ಪ್ರಯತ್ನ ಪಡಿ. ದಯವಿಟ್ಟು ಇಷ್ಟು ಸ್ವಚ್ಛಂದವಾಗಿರುವಂಥ ಬೆಟ್ಟನ ಹಾಳು ಮಾಡಬೇಡಿ. ಪ್ರಕೃತಿ ವಿಸ್ಮಯದಲ್ಲಿ ಇದು ಕೂಡ ಒಂದು. ದಯವಿಟ್ಟು ಪ್ರಕೃತಿನ ಪೂಜೆ ಮಾಡಿ, ಹಾಳು ಮಾಡಬೇಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಏನ್ ಅನ್ಸ್ತು ಅಂತ ಕಮೆಂಟ್ ಹಾಕಿ. ಆಶ್ಚರ್ಯ ಅನ್ಸ್ತಾ ಅಥವಾ ಅದ್ಭುತ ಅನ್ಸ್ತಾ? ಅಥವಾ ಸ್ನೇಹಿತರೆ, ನಾನ್ ಕಂಡಂಗೆ ಪ್ರಾಮಿಸ್ ಆಗಿ ಹೇಳ್ತೀನಿ, ಯಾವುದೇ ತರ ಪೈಪ್ ಕನೆಕ್ಷನ್ ಆ ತರ ಈ ತರ ಏನು ಇಲ್ಲಿಲ್ಲ. ಈ ಬೆಟ್ಟ, ಇಷ್ಟು ಬೆಟ್ಟದ ತುದಿಗೆ ಪೈಪ್ ಕನೆಕ್ಷನ್ ಮಾಡಿ ಸುಮ್ಮನೆ ಬಿಡ್ತಿರ್ಲಿಲ್ಲ. ದುಡ್ಡು ಮಾಡ್ಲಿಕ್ಕೆ ಅಂತ ಪೈಪ್ ಕನೆಕ್ಷನ್ ಮಾಡಿದ್ರೆ ಬೇರೆ ಏನೇನೋ ಪ್ರಚಾರ ಮಾಡಿರೋರು. ಅಕ್ಕಪಕ್ಕದಲ್ಲಿ ಊರಲ್ಲಿ ಇದ್ದಿದ್ದು ನನಗೆ ಗೊತ್ತಾಗ್ಲಿಕ್ಕೆ ಇಷ್ಟು ವರ್ಷ ಆಗಿದೆ, ಇನ್ ಪ್ರಚಾರ ಎಲ್ಲಿಂದ ಬಂತು? ಪ್ರಕೃತಿ ವಿಸ್ಮಯನೇ ಸರಿ ಇದೆಲ್ಲ. ಇರ್ಲಿ, ಈ ರೀತಿ ಇನ್ನೂ ಅನೇಕ ಅದ್ಭುತವಾದ ದೇವಸ್ಥಾನಗಳನ್ನ, ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡ್ಲಿಕ್ಕೆ ನನ್ನ ಸಪೋರ್ಟ್ ಮಾಡಿ, ನಿಮ್ಮನೆ ಮಗ ಅಂತ ಬೆಳೆಸ್ಲಿಕ್ಕೆ ಪ್ರಯತ್ನ ಪಡಿ. Thank you so much. Jai Hind, Jai Karnataka ಮಾತೆ. ಇಲ್ಲಿಗೆ ಮಜ್ಜಿಗೆ ಕೊಳ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. Thank you.